ನಮಸ್ತೆ ಕರ್ನಾಟಕ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ShamsheerBudoli. ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ನಡುವೆ ಮಹಾಯುದ್ಧ ನಡೀತಾ ಇದೆ. ಜೊತೆಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ನ ನಡುವಿನ ಮಹಾಪಂದ್ಯವನ್ನ, ಮಹತ್ವದ ಮ್ಯಾಚ್ ಅನ್ನ ನೋಡೋಕೆ ಅಭಿಮಾನಿಗಳು ಕಿಕ್ಕಿರಿದು ನೆರೆದಂತಹ ಘಟನೆ ಕೂಡ ನಡೆಯಿತು. ಈ ಪಂದ್ಯದಲ್ಲಿ ಟಾಸ್ ಅನ್ನ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ ಸಿ ಬಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಅನ್ನ ಕಳೆದುಕೊಂಡು ಇನ್ನೂರ ಹದಿನೆಂಟು ರನ್ ಅನ್ನ ಕಲೆ ಹಾಕಿತು. ಇದರೊಂದಿಗೆ ಚೆನ್ನೈಗೆ ಇನ್ನೂರ ಹತ್ತೊಂಬತ್ತು ರನ್ ಟಾರ್ಗೆಟ್ ನೀಡಿತು. ಆರ್ ಸಿ ಬಿ ಪರ ಇಂದಿನ ಪಂದ್ಯದಲ್ಲಿ ಬ್ಯಾಟ್ಸ್ಮನ್ ಎಲ್ಲರೂ ಕೂಡ ಅದ್ಭುತವಾದಂತಹ ಬ್ರಷ್ ಪ್ರದರ್ಶನವನ್ನ ನೀಡಿದರು. ಜೊತೆಗೆ ಆರ್ ಸಿ ಬಿ ಪರವಾಗಿ ಉತ್ತಮ ಒಂದು ರನ್ ಅನ್ನ ದಾಖಲಿಸೋಕೆ ನೆರವನ್ನ ನೀಡಿದರು. ಅದರಲ್ಲೂ ಆರಂಭಿಕರಿಬ್ಬರು ತಂಡಕ್ಕೆ ಮೊದಲ ಮೂರು ಓವರ್ಗಳಲ್ಲಿ ಸ್ಫೋಟಕವಾದಂತಹ ಆರಂಭವನ್ನ ಒದಗಿಸಿಕೊಟ್ರು. ಸಿ ಎಸ್ ಕೆ ತಂಡದ ಬೌಲರ್ಗಳನ್ನ ಬೆವರನ್ನ ಇಳಿಸಿದರು. ಒಂದು ರೀತಿಯಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದಂತಹ ಆರ್ ಸಿ ಬಿ ಆರಂಭದಿಂದಲೂ ಹೊಡಿಬಡಿ ಆಟಕ್ಕೆ ಮುಂದಾಯಿತು. ಅದರಲ್ಲೂ ವಿರಾಟ್ ಕೊಹ್ಲಿ ರನ್ ಮಳೆಯನ್ನೇ ಸುರಿಸಿದರು. ವಾಸ್ತವವಾಗಿ ಮೊದಲ ಓವರ್ನಲ್ಲಿ ಹೆಚ್ಚಿನ ರನ್ ಬರಲಿಲ್ಲ. ಆದರೆ ಎರಡನೇ ಓವರ್ನಿಂದ ಗೇರ್ ಬದಲಾಯಿಸಿದ ಕೊಹ್ಲಿ ಬೌಂಡರಿ ಹಾಗೂ ಸಿಕ್ಸರ್ ಬಾರಿಸಿದ್ರು. ಇದೇ ವೇಳೆ ಕೊಹ್ಲಿ ಬಾರಿಸಿದಂತಹ ನೋ ಲುಕ್ ಶಾಟ್ ವಿಕೆಟ್ ಹಿಂದೆ ನಿಂತಿದ್ದಂತಹ ಎಂ ಎಸ್ ಧೋನಿಯನ್ನ ಅಚ್ಚರಿಯನ್ನ ಗೊಳ್ಳುವಂತೆ ಮಾಡಿತು. ಜೊತೆಗೆ ಕೊಹ್ಲಿಯರ ಆಟ ಎಲ್ಲರನ್ನ ಮನಸೆಳೆಯಿತು. ಜೊತೆಗೆ ಕೊಹ್ಲಿಯವರು ಉತ್ತಮವಾದಂತಹ ಒಂದು ಸ್ಫೋಟಕವಾದಂತಹ ಬ್ಯಾಟಿಂಗ್ ಮಾಡುವ ಮೂಲಕ ಆರ್ ಸಿ ಬಿ ಪರ ಉತ್ತಮ ರನ್ ಅನ್ನ ಕಲೆ ಹಾಕೋಕೆ ಅವರು ಕೂಡ ತನ್ನದೇ ಆದಂತಹ ನೆರವನ್ನ ನೀಡಿದರು. ಮೂರನೇ ಓವರ್ನ ಮೊದಲ ಎಸೆತದಲ್ಲಿಯೇ ವಿರಾಟ್ ಕೊಹ್ಲಿ ಈ ನೋ ಲುಕ್ ಸಿಕ್ಸರ್ ಅನ್ನ ಬಾರಿಸಿದ್ರು. ಅಂದ್ರೆ ಮೂರನೇ ಓವರ್ ಬೌಲ್ ಮಾಡಿದ ತುಷಾರ್ ದೇಶಪಾಂಡೆ ಅವರ ಬೌಲ್ ಅನ್ನ ವಿಕೆಟ್ ಮೇಲೆ ಬೌಲ್ ಮಾಡಿದ್ರು. ಇದೇ ವೇಳೆ ವಿರಾಟ್ ತಮ್ಮ ಪರಿಚಿತ ಶೈಲಿಯಲ್ಲಿ ಬ್ಯಾಟ್ ಅನ್ನ ಬೀಸಿದ್ರು. ಶಾರ್ಟ್ ಲೆಂಗ್ತ್ ಎಸೆತವನ್ನ ಡೀಪ್ ಬ್ಯಾಕ್ ವರ್ಡ್ ಸ್ಕ್ವೇರ್ ಕಡೆಗೆ ಸಿಕ್ಸರ್ ಹೊಡೆದ್ರು. ಆಗ ಅಲ್ಲಿದ್ದಂತಹ ಅಭಿಮಾನಿಗಳು ಜೋರಾಗಿ ಕೊಹ್ಲಿಯವರ ಹೆಸರನ್ನು ಹೇಳುತ್ತಾ ಸಂಭ್ರಮ ಪಟ್ಟರು. ಆ ಸಿಕ್ಸರ್ ಅನ್ನ ನೋಡೋಕೆ ಎಲ್ಲರೂ ಕೂಡ ತುದಿಕಾಲಲ್ಲಿ ನಿಂತಿದ್ರು. ಜೊತೆಗೆ ಬಹಳಷ್ಟು ಸಂಭ್ರಮವನ್ನ, ಸೆಲೆಬ್ರೇಷನ್ ಕೂಡ ಆ ಒಂದು ಸಂದರ್ಭದಲ್ಲಿ ಮಾಡಿದ್ರು. ಕೊಹ್ಲಿ ಬಾರಿಸಿದ ಈ ತೊಂಬತ್ತೆಂಟು ಮೀಟರ್ ಉದ್ದದ ಸಿಕ್ಸರ್ ಚಿನ್ನಸ್ವಾಮಿ ಕ್ರೀಡಾಂಗಣದ ಮೇಲ್ಛಾವಣಿಗೆ ಬಡಿಯಿತು. ಕೊಹ್ಲಿಯ ಈ ನೋ ಲುಕ್ ಸಿಕ್ಸರ್ ನೋಡಿ ಕ್ಯಾಪ್ಟನ್ ಫಾಫ್ do Plessis ಕೂಡ ಅಚ್ಚರಿಯಾಗಿ ನೋಡುತ್ತಾ ನಿಂತಿದ್ರು. ಅಂದ್ರೆ ಎಲ್ಲರೂ ಕೂಡ ಶಾಕ್ ಆಗಿದ್ರು, ಎಲ್ಲರೂ ಕೂಡ ಖುಷಿಯಲ್ಲಿದ್ದರು. ಅಂತಹ ಒಂದು ಶಾಟ್ ಅನ್ನ ಕೊಹ್ಲಿಯವರು ಬಾರಿಸಿ ಬಾರಿಸಿದಂಥದ್ದು. ಇನ್ನು ಎಂ ಎಸ್ ಧೋನಿ ಕೂಡ ಚೆಂಡನ್ನ ಆವಾಗ ನೋಡುತ್ತಲೇ ಇದ್ರು. ಕೊಹ್ಲಿ ಪತ್ನಿ ಅನುಷ್ಕಾ ಶರ್ಮಾ ಕೂಡ ಅಭಿಮಾನಿಗಳ ಜೊತೆ ಹುಚ್ಚೆದ್ದು ಕುಣಿದಂತಹ ದೃಶ್ಯ ಕೂಡ ಟಿವಿಗಳಲ್ಲಿ ಪ್ರಸಾರವಾಯಿತು. ಈ ಓವರ್ ಮುಗಿದ ನಂತರ ಮಳೆ ಪ್ರಾರಂಭವಾಯಿತು. ಮಳೆ ನಿಂತ ಬಳಿಕ ಪಂದ್ಯ ಮರು ಆರಂಭ ಆಯಿತು. ಆದರೆ ಮಳೆಯಿಂದಾಗಿ ಪಿಚ್ನಲ್ಲಿ ಬದಲಾವಣೆ ಕಂಡು ಬಂತು. ಹೀಗಾಗಿ ಅಭಿಮಾನಿಗಳಿಗೆ ಸಹಜವಾಗಿ ಕೆಲವು ಹೊತ್ತು ಟೆನ್ಷನ್ ಶುರುವಾಗಿತ್ತು. ಇದರ ಲಾಭ ಪಡೆದಂತಹ ಸಿ ಎಸ್ ಕೆ ಬೌಲರ್ಗಳು ಆರ್ ಸಿ ಬಿ ಪವರ್ ಪ್ಲೇನಲ್ಲಿ ಬಿಗ್ ಸ್ಕೋರ್ ಕಲೆ ಹಾಕದಂತೆ ತಡೆ ತಡೆದರು. ಒಂದು ಹಂತದಲ್ಲಿ ಕ್ರಮೇಣ ಪಿಚ್ನ ಸ್ವರೂಪ ಅರ್ಥ ಮಾಡಿಕೊಂಡಂತಹ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಸಿಡಿಲಬ್ಬರದ ಬ್ಯಾಟಿಂಗ್ ಅನ್ನ ಮಾಡಿದರು. ಯಾಕೆಂದ್ರೆ ಅಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಈ ಒಂದು ಮ್ಯಾಚ್ ಅನ್ನ ಗೆಲ್ಲಲೇಬೇಕಾದಂತಹ ಅನಿವಾರ್ಯತೆಯಲ್ಲಿದ್ದಂತಹ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಈ ಮಹಾ ಈ ಮ್ಯಾಚಿನ ಮಹತ್ವವನ್ನು ಅರಿತು, ಜೊತೆಗೆ ಬದಲಾದಂತಹ ಪಿಚ್ಚಿನ ಸ್ವರೂಪವನ್ನು ಅರ್ಥ ಮಾಡಿಕೊಂಡು ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಸ್ಫೋಟಕವಾದಂತಹ ಬ್ಯಾಟಿಂಗ್ ಮಾಡೋಕೆ ಮುಂದಾದರು. ಆರಂಭಿಕ ವಿರಾಟ್ ಕೊಹ್ಲಿ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಮೂರು ಬೌಂಡ್ರಿ ಹಾಗೂ ನಾಲ್ಕು ಸಿಕ್ಸರ್ ಸಹಿತ ನಲವತ್ತೇಳು ನಲವತ್ತೇಳು ರನ್ ಅನ್ನ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇನ್ನು ನಾಯಕ ಫಾಫ್ do Plessis ಮೂವತ್ತೊಂಬತ್ತು ಎಸೆತಗಳಲ್ಲಿ ಮೂರು ಬೌಂಡ್ರಿ ಹಾಗೂ ಮೂರು ಸಿಕ್ಸರ್ ಸಹಿತ ಐವತ್ತೇಳು ರನ್ ಅನ್ನ ಕಲೆ ಹಾಕಿದರು. ಇನ್ನು ಮೂರನೇ ಕ್ರಮಾಂಕದಲ್ಲಿ ಆಟಕ್ಕೆ ಇಳಿದಂತಹ ರಜತ್ ಇಪ್ಪತ್ತ ಮೂರು ಎಸೆತಗಳಲ್ಲಿ ನಲವತ್ತ ಮೂರು ರನ್ ಬಾರಿಸಿದ್ರೆ ಅವರಿಗೆ ಉತ್ತಮವಾದಂತಹ ಸಾಥನ್ನ ಕ್ಯಾಮರೂನ್ ಗ್ರೀನ್ ನೀಡಿದರು. ಗ್ರೀನ್ ಅವರು ಹದಿನೇಳು ಎಸೆತಗಳಲ್ಲಿ ಮೂವತ್ತೆಂಟು ರನ್ ಅನ್ನ ಬಾರಿಸಿದರು. ಉಳಿದಂತೆ ದಿನೇಶ್ ಕಾರ್ತಿಕ್ ಹದಿನಾಲ್ಕು ರನ್ ಹಾಗೂ ಗ್ಲೆನ್ ಮ್ಯಾಕ್ಸ್ವೆಲ್ ಹದಿನಾರು ರನ್ ಗಳಿಸಿದ್ರು. ಈ ಮೂಲಕ ಅವರು ತನ್ನದೇ ಆದಂತಹ ಒಂದು ಅಲ್ಪ ಇನ್ನಿಂಗ್ಸ್ ಮೂಲಕ ತಂಡಕ್ಕೆ ತನ್ನದೇ ಆದಂತಹ ಒಂದು ಕೊಡುಗೆಯನ್ನ ನೀಡಿದರು. ಏನೇ ಆಗಲಿ, ಆರಂಭಿಕ ಆರಂಭಿಕ ಹಂತದಲ್ಲಿ ಒಂದು ಮ್ಯಾಚ್ ಏನು ಬ್ಯಾಟಿಂಗ್ ಮಾಡಿದಂತಹ ಆರ್ ಸಿ ಬಿ ಪರ ಕೊಹ್ಲಿಯವರ ಆಟ ಎಲ್ಲರ ಮನಸೆಳೆಯಿತು ಅಂತ ಹೇಳ್ಬೋದು. ಜೊತೆಗೆ ಅವರು ಬಾರಿಸಿದಂತಹ ಸಿಕ್ಸರ್ ಎಲ್ಲರ ಮನಸೆಳೆಯಿತು. ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕುತ್ತಾ ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.